ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ನಿಡನೂರು ಗ್ರಾಮದಲ್ಲಿ ಸರ್ವೆ ನಂಬರ್ 82ರಲ್ಲಿ ಸುಮಾರು 80 ವರ್ಷ ಅಂದರೆ ಮೂರು ತಲೆಮಾರಿನಿಂದ ನಿಡನೂರು ಗ್ರಾಮದ 20 ರೈತ ಕುಟುಂಬಗಳು ತಮ್ಮದೇ ಜಮೀನಿಗೆ ಓಡಾಡುವ ರಸ್ತೆ ಇದಾಗಿದ್ದು, ಅಲ್ಲದೆ ಹಬ್ಬನಕೊಪ್ಪಲು, ರಾಜೇಂದ್ರಪುರ ಇನ್ನು ಮುಂತಾದ ಹಳ್ಳಿಗಳಿಗೆ ಸಂಪರ್ಕವಾಗಿದ್ದ ರಸ್ತೆಯನ್ನು ನಿಡನೂರು ಗ್ರಾಮದ ನಿಂಗರಾಜು ಎಂಬುವರು ಉದ್ದೇಶಪೂರ್ವಕವಾಗಿ ರಸ್ತೆಗೆ ಅಡ್ಡಗಟ್ಟಿ ಜೆಸಿಬಿಯಿಂದ ಬೇರ್ಪಡಿಸಿದ್ದು ಕಾಫಿ ಗಿಡವನ್ನು ನೆಟ್ಟಿದ್ದಾರೆ. ಅಲ್ಲದೆ ತಡೆಗೋಡೆಯಾಗಿ ಗೇಟ್ ಹಾಕಿ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಗ್ರಾಮದ ಮುಖಂಡರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಕಾಶ್ ಎನ್ಸಿ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಭೀಮ್ ಆರ್ಮಿ ತಾಲೂಕು ಸಂಚಾಲಕರಾದ ಜಗದೀಶ್ ಅವರು ಮಾತನಾಡಿ, ನಿಂಗರಾಜು ಅವರು ಗ್ರಾಮದ ರೈತರಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ನೀಡುತ್ತಿರುವುದು ಕಾನೂನು ಬಾಹಿರ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕೂಡಲೇ ಸ್ಪಂದಿಸಿ ತಿರುಗಾಡಲು ರಸ್ತೆಯನ್ನು ಕಲ್ಪಿಸಿಕೊಡಬೇಕು, ಇಲ್ಲವಾದಲ್ಲಿ ಕಾನೂನು ರೀತಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ನಿಡನೂರು ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಪಾಳ್ಯ NC Prakash, GH Devaraj, NS Lingaraju, Indrashekar, Tirtha Sangappa, Tungaraju, Puttaraju, Palaksh, Sangappa, Prakash, Manjunath, Ashok, Nanjappa, Hemaraj, Mohan, Jagadish, Shobha Dharmappa, Chandrappa, SN Tirtha Sangappa, Dushanth, Habbanakoppalu ಗ್ರಾಮಸ್ಥರಾದ ಜಗದೀಶ್, ಸುಬ್ಬಣ್ಣ, ಗಿರೀಶ್, ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರಾದ ಜಗದೀಶ್ ನಿಡನೂರು, ಪುನೀತ್ ಬೆಳಗೋಡು ಭೀಮ್ ಆರ್ಮಿ ಹಾಗೂ ರಾಜೇಂದ್ರಪುರ ಹಬ್ಬನಕೊಪ್ಪಲು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮುಂದೆ ಬಂದಿದ್ದೀವಿ. ಇದೇ ರಸ್ತೆಗೆ ಇದೆ ನಿಂಗರಾಜ್ ಅನ್ನೋರು ನೋಡಿ ಇಲ್ಲಿ ಒಂದ್ ಕಡೆ ಇಲ್ಲಿ ಗೇಟ್ ಅಳವಡಿಸಿದ್ದಾರೆ. ಇದೇ ರಸ್ತೆಯಲ್ಲಿ ಮುಂದುವರೆದೋಗಿ ಅದೇ ಕೊನೆ ಭಾಗದಲ್ಲಿ ಅಲ್ಲೊಂದು ರಸ್ತೆಗೆ ಟಂಚ್ ಎಲ್ಲ ಹೊಡೆದಿದ್ದಾರೆ. ಇದು ನಮ್ಮ ಸಂಬಂಧಪಟ್ಟ ತಹಶೀಲ್ದಾರರು ಕೂಡಲೇ ಅದನ್ನು ಗಮನ ಹರಿಸಿ ಈ ರಸ್ತೆಯನ್ನು ಕೂಡಲೇ ತೆರವುಗೊಳಿಸಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ. ಈ ರಸ್ತೆ ಇದು ನಮ್ಮ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ.
ಊರು ನಿಡ್ನೂರು. ರಸ್ತೆ ಬೇಕು ನಮಗೆ. 70-80 ವರ್ಷದಿಂದ ತಿರುಗಾಡ್ತಾ ಇದ್ವಿ ದಾರಿಲೆಯ. ಈಗ ಲಿಂಗರಾಜ್ ಅನ್ನೋರು ತೊಂದರೆ ಕೊಡ್ತಾ ಇದ್ದಾರೆ. ದಾರಿ ಬಿಡಿಸ್ಕೊಡ್ಬೇಕು. ಅನೇಕ ಒಂದು 25-30 ಜನಕ್ಕೆ ದಾರಿ ಬೇಕು.
ಈ ರಸ್ತೆ ಓಡಾಡೋದ್ರಿಂದ ಎಷ್ಟು ಜಮೀನಸ್ಥರಿಗೆ ಇಲ್ಲಿ ಅನುಕೂಲ ಆಗುತ್ತೆ? ಗ್ರಾಮಸ್ಥರು ಎಷ್ಟು ಜನ ಓಡಾಡ್ಬೋದು?
ಎಲ್ಲರಿಗೂ ಒಂದು 20 ಜನಕ್ಕೆ ಬೇಕು ರಸ್ತೆ.
ನಾನು ನಿಡ್ನೂರು ಗ್ರಾಮ, ಆಲೂರು ತಾಲೂಕು, ಹಾಸನ ಜಿಲ್ಲೆ. ನಾನು ನಮ್ಮದು ಏನು ಸಮಸ್ಯೆಯಪ್ಪ ಅಂತಂದರೆ, ಇಲ್ಲಿ ಇದೇ ನಿಡ್ನೂರು ಗ್ರಾಮದ ಒಬ್ಬರು ನಿಂಗರಾಜು ಅನ್ನೋರು ಸರ್ವೆ ನಂಬರ್ 82ರಲ್ಲಿ ಹೆಚ್ಚು ಕಮ್ಮಿ ಸುಮಾರು 100 ವರ್ಷಗಳಿಂದ ತಿರುಗಾಡ್ಕೊಂಡು ಇರ್ತಕ್ಕಂಥ ಒಂದು ರೂಢಿ ರಸ್ತೆನ ಇವತ್ತು ರಸ್ತೆಗೆ ಗಿಡ ಹಾಕ್ಬಿಟ್ಟು ಅಡ್ಡಲಾಗಿ ಹೆಚ್ಚು ಕಟ್ಬಿಟ್ಟಿದ್ದಾರೆ. ಆಮೇಲೆ ಈ ರಸ್ತೆಯಿಂದ ಹೆಚ್ಚು ಕಮ್ಮಿ ಒಂದು ನಿಡನೂರು ಗ್ರಾಮ ಮತ್ತು ಅಬ್ಬನಕೊಪ್ಪಲು, ರಾಜೇಂದ್ರಪುರ, ಚಿನ್ನಳ್ಳಿ ಮಾರ್ಗವಾಗಿ ಹಿಂದಿನ ನೂರಾರು ಗ್ರಾಮಸ್ಥರು, ಕೃಷಿಕರು, ರೈತರುಗಳು, ಜಾನುವಾರುಗಳನ್ನ ಹೊಡ್ಕೊಂಡು ಕೂಲಿ ಕಾರ್ಮಿಕರು ತಿರುಗಾಡ್ಕೊಂಡು ಇರೋ ಒಂದು ರೂಢಿ ರಸ್ತೆ ಆಗಿದ್ದು, ಈ ರಸ್ತೆಯಿಂದ ಹೆಚ್ಚು ಕಮ್ಮಿ ನಿಡನೂರು ಭಾಗದ 90% ರೈತರಿಗೆ ಇವತ್ತು ಜೀವನ ಅನಾನುಕೂಲ ಆಗಿದೆ. ಕಾಫಿ ಕುಯ್ಲು ಬಂದಿರ್ತದೆ. ಅವರು 10 ಕಿಲೋಮೀಟರ್ ಬಳಸ್ಕೊಂಡು ಇವತ್ತು ಬಾಳ್ಳುಪೇಟೆ ಸುತ್ಕೊಂಡು 1 ಕಿಲೋಮೀಟರ್ ಇರೋ ಅಂಥ ದಾರಿಗೆ 10 ಕಿಲೋಮೀಟರ್ ಬಳಸ್ಕೊಂಡು ಬರ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಅವ್ರು ನಿಂಗರಾಜು ಅನ್ನೋರು ಈ ಒಂದು ರಸ್ತೆ ಕಟ್ಟಿರೋ ಜಾಗ ಅದು ಅವ್ರ ಚಿಕ್ಕಪ್ಪನ ಹೆಸರಿರೋ ಅಂತ ಒಂದು ಆಸ್ತಿ ಇದು.
ಅದು ಅವ್ರ ಚಿಕ್ಕಪ್ಪ ಪೌತಿ ಆಗಿರೋದ್ರಿಂದ ಆ ಆಸ್ತಿಯಲ್ಲಿ ಅವ್ರಿಗೆ ಯಾವುದೇ ಸಂಪೂರ್ಣ ಅಧಿಕಾರ ಇನ್ನುವರೆಗೆ ಹಸ್ತಾಂತರ ಆಗಿರೋದಿಲ್ಲ. ಆದರೂ ಕೂಡ ಅವರು ಈ ಆಸ್ತಿ ಮೇಲೆ ಸಂಪೂರ್ಣವಾಗಿ ನಂದೇ ಅಧಿಕಾರನ ದುರ್ಬಳಕೆ ಮಾಡ್ಕೊಂಡು ಈ ನಿಡನೂರು ಗ್ರಾಮದ ಸಾರ್ವಜನಿಕರಿಗೆ, ರೈತರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ದಯಮಾಡಿ ನಾವು ಅಧಿಕಾರಿಗಳಿಗೆ ಸಂಬಂಧಪಟ್ಟ ತಹಶೀಲ್ದಾರ್ ಆಗಿರ್ಬೋದು, RI ಆಗಿರ್ಬೋದು, V ಆಗಿರ್ಬೋದು, DC madam ಕೂಡ ನಾವು ತುಂಬ ಸಲ ದೂರನ್ನ ಸಲ್ಲಿಸಿದ್ದೀವಿ. ಆದರೂ ಕೂಡ ಅವರಿಂದ ನಮ್ಗೆ ಯಾವುದೇ ಒಂದು ಪ್ರಯೋಜನ ಇಲ್ಲಿವರೆಗೂ ಆಗಿಲ್ಲ. ಆದ್ರಿಂದ ಈ ದಯಮಾಡಿ ಏನಾದರೂ ನಮ್ಗೆ ಈ ಒಂದು ರಸ್ತೆಯನ್ನು ಅನುಕೂಲ ಮಾಡಿಕೊಟ್ಟು ತೆರವುಗೊಳಿಸಿ, ರಾಜೇಂದ್ರಪುರ, ನಿಡನೂರು, ಅಬ್ಬನಕೊಪ್ಪಲು ಮೂರು ಗ್ರಾಮಕ್ಕೆ ಇದೊಂದು ಸಂಪರ್ಕ ಮಾಡುವಂಥ ಒಂದು ಕೊಂಡಿಯಾಗಿರೋ ರಸ್ತೆ ಆಗಿರ್ತದೆ. ಇದು ನೂರಾರು ಕಾಲದಿಂದ ಇರೋಂಥ ರಸ್ತೆ ಆಗಿರೋದ್ರಿಂದ ಇದು ರೈತರಿಗೆ ಅನುಕೂಲ ಮಾಡಿಕೊಟ್ಟು ನಮಗೊಂದು ಈಗ ನಿಂಗರಾಜ್ ಅನ್ನೋರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಈ ರಸ್ತೆನ ತೆರವು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಪುಟ್ಟರಾಜ್ ಅಂತೇಳಿ, ನಿಡ್ನೂರು ಗ್ರಾಮ. ಇಲ್ಲಿ ನಮಗೆ ಮಿನಿಮಮ್ ಅಂದ್ರೂ ಒಂದು 20-22 ಜನಕ್ಕಂತೂ ಒಂದು ಸ್ವಲ್ಪನೂ ದಾರಿನೇ ಇಲ್ಲ. ಯಾವುದೇ ಕಾರಣಕ್ಕೂ ಅವರು 5 ವರ್ಷದಿಂದ ದಾರಿ ಫುಲ್ ಕಟ್ಕೊಂಡಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಇದು ಈಗ ಈ ರಸ್ತೆ ಬೇರೆ ಊರಿಗೂ ಕನೆಕ್ಟ್ ಆಗುತ್ತೆ. ಮತ್ತೆ ಇಲ್ಲಿ ಗೌರ್ಮೆಂಟ್ ಜಾಗನೂ ಇದೆ, ಗುಂಡ್ತೋಪ್ ಅಂತೇಳಿ. ಆ ಜಾಗಕ್ಕೂ ರೋಡ್ ಇಲ್ಲ ಯಾವುದೇ ರೀತಿ. ದನ ಮೇಯಕ್ಕೆ ಅಂತೇಳಿ ಗೌರ್ಮೆಂಟ್ ಕಡೆಯಿಂದ ಬಿಟ್ಟಿದ್ದಾರೆ. ಅದನ್ನು ಸೇರಿಸಿ ಇವರೆಲ್ಲ ಟೋಟಲ್ ಕಟ್ಟಿದ್ದಾರೆ. ಈಗ ಏನಿದ್ದಾರೆ ಇಲ್ಲಿ ಕಾಣ್ತಿದೆಯಲ್ಲ, ಈ ರೋಡಿಗೆ ಹೊಸದಾಗಿ ಗಿಡ, ಕಾಫಿ ಗಿಡ ಹಾಕಿದ್ದಾರೆ. ಈ ರೋಡಿಂದ ನಮ್ಮೊಬ್ಬರಿಗೆ ಬಿಡಬೇಕು ಅಂತ ಏನಿಲ್ಲ ಅವರು. ಇದರಿಂದ ಇದ್ರ ಪಕ್ಕದ 25 ಎಕರೆ ಜಮೀನು ಅವ್ರದೇ ಇದೆ. ಅವ್ರು ಆ ದಾರಿಗೆ ಹೋಗಕ್ಕೂ ಅವ್ರಿಗೆ ಇದೇ ರೋಡ್ ಬೇಕು. ಅವರು ಬೇರೆ ದಾರಿ ಬಿಟ್ಕೊ, ಇದು ನಮ್ಮ ದಾರಿ ಬರಕ್ ಇದು ಮಾಡ್ತಾರೆ. ಈ ದಾರಿನ ಅವ್ರ ದಾರಿನ ಕಟ್ಕೊಂಡು ಬೇರೆ ದಾರಿ ಬಿಡಿ ಅಂತ ಹೇಳಿ ಇದು ಮಾಡ್ತಾರೆ. ಹಂಗಾಗಿ ದಯವಿಟ್ಟು ನಾವು ತಹಸೀಲ್ದಾರಿಗೆ, RI, ಎಲ್ಲ ಇಲ್ಲಿ ರಿಪೋರ್ಟ್ ಹಾಕಿರೋದು, ರಿಪೋರ್ಟು ಕೂಡ ಇದೆ. ಅಂದರೆ ಇದು ನಡುವಳಿ ರಸ್ತೆ ಇತ್ತು ಆಗ್ಲಿಂದ ತುಂಬ ಟೈಮಿಂದ ಅಂತೇಳಿ ರಿಪೋರ್ಟ್ ಹಾಕಿರೋದು ಇದೆ. ತಹಸೀಲ್ದಾರರು ಹೆಚ್ಚು ಕಡಿಮೆ 4 ಸಲ ಬಂದಿದ್ದಾರೆ ಈ ಜಾಗಕ್ಕೆ, ಯಾವುದೇ ರೀತಿ ಆಕ್ಷನ್ ಆಗಿಲ್ಲ. ದಯವಿಟ್ಟು ಈ ರಸ್ತೆನ ಬಿಡಿಸ್ಕೊಡ್ಬೇಕಾಗಿ ಕೇಳ್ಕೊತೀವಿ.
ನಮ್ಮದು ನಿಡ್ನೂರು ಗ್ರಾಮ. ನಮಗೆ ತುಂಬ ದಿವಸದಿಂದ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ಗಿಡ ಹಾಕಿದ್ದಾರೆ ರೋಡಿಗೆಲ್ಲವ. ನಮ್ಮ ಇದೇ ಪಕ್ಕದ್ದೇ ಜಮೀನು ನಮ್ಮದುವೆ. ದಾರಿ ಬಿಡಿ ಅಂತ ಕೇಳೋಕೆ ಹೋದ್ರೆ ಗನ್ ಪನ್ ಎಲ್ಲ ತಗೊಬರ್ತಾರೆ ಹೊಡಿಯೋಕ್ಕೆ, ಎಲ್ಲ ಗಲಾಟೆ ಮಾಡ್ತಾರೆ, ಹೊಡೆದಾಟಕ್ಕೆ ಬರ್ತಾರೆ ನಮ್ಮ ಮೇಲೆ, ಗನ್ ತಗೊಬರ್ತಾರೆ ಹೊಡಿಯೋಕ್ಕೆ ನಮಗೆ. ತುಂಬ ವರ್ಷದಿಂದ ತಿರುಗಾಡ್ತಾ ಇದ್ದು, ಈಗೇನು ತಿರುಗಾಡ್ತಾ ಇಲ್ಲ. ನಮ್ಮ ತಾತ, ನಮ್ಮ ಅಪ್ಪ ಕಾಲದಿಂದಲೂ ತಿರುಗಾಡ್ತಾ ಇದ್ರು ರಸ್ತೆ ಇದು, ರೂಢಿ ರಸ್ತೆ. ಈಗ ಸಮಸ್ಯೆ ಮಾಡಿದ್ದಾರೆ.
ಪರಮಶೇಖರ್, ಅಬ್ಬನಕೊಪ್ಪಲು. ನಮ್ಮ ತಂದೆ ಹೆಸರು ಸಂಗಪ್ಪಗೌಡ. ನಿಡ್ನೂರಿಂದ ನಮ್ಮೂರಿಗೆ ಮಾಮೂಲಿ ರಸ್ತೆ ಇತ್ತಿದ್ದು, ರೂಢಿ ರಸ್ತೆ. ಈಗ ನಿಂಗರಾಜನವರು ಬಂದ್ ಮಾಡಿ ಇಲ್ಲಿ ತಿರುಗಾಡೋಕ್ಕೆಲ್ಲ ತೊಂದರೆ ಕೊಟ್ಟಿದ್ದಾರೆ. ನಮ್ಮೂರಿಂದ ನಿಡ್ನೂರಿಗೆ ಹೋಗ್ಬೇಕು ಮತ್ತು ಪಾಳ್ಯಕ್ಕೆ ಹೋಗ್ಬೇಕು ಅಂದರೆ ನಾವು ಬಾಳಪೇಟೆ ಕಡೆಯಿಂದ ಹಾಸಿ ಸುತ್ತಿ ಬಳಸಿ ಹೋಗ್ಬೇಕಾಗತ್ತೆ. ಈ ನಿಡ್ನೂರವ್ರಿಗೆ ಮಾತ್ರ ತುಂಬ ತೊಂದರೆ ಆಗಿದೆ. ಈ ರಸ್ತೆಯಿಂದ ಅವ್ರ ತೋಟಕ್ಕೆ ಬರೋದು ಹೋಗೋದಕ್ಕೆಲ್ಲ ಭಾರಿ ತೊಂದರೆ ಆಗಿದೆ. ಇದನ್ನು ರಸ್ತೆನ ಬಿಡಿಸ್ಕೊಡ್ಬೇಕಾಗಿ ತಹಸೀಲ್ದಾರನ್ನು ಮನವಿ ಮಾಡ್ಕೊಳ್ತೀವಿ.
ನನ್ನ ಹೆಸರು ಜಗದೀಶ್ ಭೀಮಾರ್ಮಿ, ನಿಡನೂರು, ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ನಿಡನೂರು ಗ್ರಾಮದಲ್ಲಿ, ಅಂದರೆ ನನ್ನ ಸ್ವಗ್ರಾಮದಲ್ಲಿ ನಾನೀಗ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತ ಹೇಳಿದರೆ, ಒಂದು 33-40 ಜನ ರೈತರಿಗೆ ತಿರುಗಾಡುವಂಥ ರಸ್ತೆನ ಅಡ್ಡಗಟ್ಟಿ ಒಬ್ಬ ವ್ಯಕ್ತಿ ಅವರಿಗೆ ತುಂಬ ಅನಾನುಕೂಲ ಮಾಡ್ತಾ ಇದ್ದಾರೆ. ಇದ್ರ ಪರವಾಗಿ ನನ್ನ ರಾಜಕೀಯ ಆತ್ಮೀಯರಾದಂಥ ಪ್ರಕಾಶ್ ಅಣ್ಣವರು ನಮಗೆ ಕರೆ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ನಾವು ಇಲ್ಲಿ ಬಂದು ಈ ಜಾಗನ ಆದಷ್ಟು ಬೇಗ ಬಿಡಿಸ್ಕೊಡ್ಬೇಕಂತ ಆಲ್ರೆಡಿ ನಾನು ಈಗ ಇರುವಂಥ ತಹಸೀಲ್ ಜೊತೆ ಮಾತಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಜಾಗನ ನೀವು ಸರಿಯಾದ ಕ್ರಮ ತಗೊಂಡು ಎಲ್ಲರಿಗೂ ಕೂಡ ಅನುಕೂಲ ಆಗಂಗೆ ನೀವು ಬಿಡಿಸ್ಕೊಡ್ಲಿಲ್ಲ ಅಂದರೆ ನಾವು ನಿಮ್ಮ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕೆಂದರೆ ಈಗ ಕಾನೂನಲ್ಲಿರುವಂಥ ಪ್ರಕಾರವಾಗಿ ಜಮೀನಿಗೆ ರಸ್ತೆಯನ್ನು, ಅದು ಸ್ವಂತ ರಸ್ತೆ ಆದರೂ ಕೂಡ ಅವ್ರ ಮನೆಗೆ ಜಮೀನಿಗೆ ಬಿಟ್ಕೊಡ್ಬೇಕಾದಂಥ ಆದೇಶ ಕೂಡ ಇದೆ. ಯಾಕೋ ಇವರಿಗೆ ಅದು ತಲೆಯಲ್ಲಿ ಇಲ್ಲ ಅನಿಸುತ್ತೆ. ಕಾನೂನಾತ್ಮಕವಾಗಿ ನಾವು ಕೇಳ್ತಾ ಇದೀವಿ, ಇಲ್ಲಿ ಯಾವುದೇ ರೀತಿ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇಲ್ಲ. ಸೊ ನಾವೇನಂತ ಹೇಳಿದರೆ ನಮ್ಮೂರಿನ ಸಮಸ್ಯೆ ಇದು, ಹಾಗಾಗಿ ಸಂಘಟನಾತ್ಮಕವಾಗಿ ನಾವಿಲ್ಲಿ ಬಂದು ನಿಂತು ಮಾತಾಡ್ತಾ ಇದ್ದೀವಿ. ಈ ಜಾಗನ ಆದಷ್ಟು ಬೇಗ ತೆರವುಗೊಳ್ಬೇಕು, ಇಲ್ಲಾಂದರೆ ನಾವು ಕೂಡ ಅವರು ಯಾವ ರೀತಿಯಾಗಿ ಕಾನೂನನ್ನ ಮೀರಿ ಮುಂದೆ ಫಾಲೋ ಆಗ್ತಾರೆ, ಮುಂದಿನ ದಿನಗಳಲ್ಲಿ ಆ ರೀತಿ ಆಗುವಂಥ ಸಮಸ್ಯೆಗಳನ್ನ ಕೂಡ ನೀವು ಎದುರು ನೋಡಬೇಕಾಗುತ್ತೆ. ಅದೆಲ್ಲ ಬೇಡ ಅಂತ ಹೇಳಿದರೆ ಆದಷ್ಟು ಬೇಗ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಅದು ಯಾರೇ ಆಗಿರ್ಬೋದು, DC, VI, RI, tahsildar ಇವರೆಲ್ಲ ಬಂದು ಜಾಗಕ್ಕೆ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇವ್ರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ನಮ್ಮ ಭೀಮ್ ಆರ್ಮಿ ಸಂಘಟನೆ ಕಡೆಯಿಂದ ರೈತರಿಗಾಗುವಂಥ ಈ ತೊಂದರೆಗಳ ವಿರುದ್ಧವಾಗಿ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಅದೇ ಜೊತೆಗೆ ನಾವು ಸಮುದಾಯ, ಭೀಮ್ ಆರ್ಮಿ ಅಂದರೆ ಸಮುದಾಯಕ್ಕೆ ಮಾತ್ರವಾಗಿ ನಾವು ನಿಲ್ತೀವಿ ಅಂತ ನನ್ನ ಸಂಘಟನೆ ಪ್ರತಿ ಸಮುದಾಯಕ್ಕೂ ನೊಂದಂಥವ್ರ ಪರ ಇರುವಂಥ ಸಂಘಟನೆ ಆಗಿದೆ. ನಾವು ಈ ರೈತರ ಪರವಾಗಿ ಈ ಒಂದು ಸಮಯದಲ್ಲಿ ನಾವು ರೈತರಿಗಾಗಿ ನಿಂತಿದ್ದೀವಿ. ದಯವಿಟ್ಟು ಇದನ್ನು ತಲುಪುವಂಥ ಎಲ್ಲ ಅಧಿಕಾರಿಗಳು ದಯವಿಟ್ಟು ವಿಡಿಯೋನ ನೋಡಿ. ಅದೇ ರೀತಿಯಾಗಿ ನಮ್ಮ ಆಲೂರು ಸಕಲೇಶ್ಪುರ ಕಟ್ಟಾಯ ವಿಧಾನಸಭಾ ಕ್ಷೇತ್ರ ಸಿಮೆಂಟ್ ಮಂಜಣ್ಣ ಶಾಸಕರವರಿಗೆ ಕೂಡ ಹೇಳ್ತಿದ್ದೀವಿ, ದಯವಿಟ್ಟು ಸರ್ ನೀವು ಅವರಿಗೆ ಅಧಿಕಾರಿಗಳಿಗೆ ಒಂದು ಸ್ವಲ್ಪ ತಿಳಿಪಡಿಸಿ ಈ ಜಾಗನ ಬಿಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ನೀವು ಜಾಗನ ಬಿಡಿಸ್ಕೊಡ್ಲಿಲ್ಲ, ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಮುತ್ತಿಗೆ ಹಾಕ್ತೀವಿ, ಅಲ್ಲೂ ಕೂಡ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.